ನನ್ನೆಲ್ಲ ವೀಕ್ಷಕ ಶ್ರೋತೃಗಳಿಗೆ ನಮಸ್ಕರಿಸುತ್ತಾ, ವೀಕ್ಷಕರೇ, ಇವತ್ತು ವಿಭೂತಿಯ ಮಹಿಮೆ ಬಗ್ಗೆ ಒಂದು ಸಣ್ಣ ಮಾತನ್ನು ಹೇಳ್ತಾ ಇದ್ದೇನೆ. ವಿಭೂತಿಯ ಮಹಿಮೆ ಈ ವಿಷಯವಾಗಿ ಒಮ್ಮೆ ಮಠದಲ್ಲಿ ಪ್ರವಚನ ನಡೆದಿತ್ತು. ಗುರುಗಳೊಬ್ಬ ಹೇಳ್ತಿದ್ರು. ಏನ್ ಹೇಳ್ತಿದ್ರು ಅಂತಂದ್ರ, ಯಾವ ವ್ಯಕ್ತಿಗೆ ವಿಭೂತಿಯನ್ನು ಹಚ್ಚಲಿಕ್ಕೆ ಆಗೋದಿಲ್ಲೋ ಅಂತ ವ್ಯಕ್ತಿಗಳು ವಿಭೂತಿ ಹಚ್ಚಿದವರ ಮುಖವನ್ನು ದರ್ಶನ ಮಾಡ್ರಿ ಸಾಕು ಅಂತೇಳಿ ಮಠದಲ್ಲಿ ಸ್ವಾಮಿಗಳು ಹೇಳ್ತಿದ್ರು. ಹಿಂಗಾಗಿ ಅಲ್ಲಿ ಕೇಳಿ ಬಂದಂತ ವ್ಯಕ್ತಿ ಒಬ್ಬ ಏನ್ ಮಾಡಿದ, ಆ ಗುರುಗಳು ಹೇಳಿದಂತ ಮಾತಂತೂ ಸತ್ಯ, ನನಗಂತೂ ವಿಭೂತಿ ಹಚ್ಚಲಿಕ್ಕೆ ಆಗೋದಿಲ್ಲ, ಯಾರಾದ್ರೂ ಹಚ್ಚಿದ್ರೆ ನೋಡಾದ್ರೂ ಸಮಾಧಾನ ಮಾಡ್ಕೋಬೇಕು ಅಂತೇಳಿ ವಿಚಾರ ಮಾಡಿದ್ದ. ಹಿಂಗಾಗಿ ಒಂದ್ಸಲ ಮುಂಜಾನೆ ಎದ್ದ ತಕ್ಷಣ ಏನೈತಿ, ಕೈಕಾಲು ಮುಖ ತಕ್ಕೊಂಡ ವಿಭೂತಿ ಹಚ್ಕೋಬೇಕಂದ ಮರ್ತು ಬಿಟ್ಟ. ಹಂಗ ಹೊರಗಡೆ ಬಂದ. ಹೊರಗಡೆ ಬಂದಾಗ ಅಲ್ಲಿ ಒಬ್ಬ ವ್ಯಕ್ತಿ ಏನೈತಿ ವಿಭೂತಿ ಹಚ್ಕೊಂಡು ಆ ಕಡೆ ಈ ಕಡೆ ನೋಡ್ಕೋತ ಹೊಂಟಿದ್ದ. ಆ ವ್ಯಕ್ತಿ ನೋಡಿದ ತಕ್ಷಣ ವಿಭೂತಿ ಹಚ್ಚದೇ ಇರೋ ವ್ಯಕ್ತಿ ಏನ್ ಹೇಳಿದ ಅಂತಂದ್ರ, ನಾ ನೋಡಿದೆ ನಾ ನೋಡಿದೆ ನಾ ನೋಡಿದೆ ಅಂತ ಅಂದ. ಅಂದಾಗ ಏನೈತಿ ಅವ ಓಡಿ ಬಂದ, ಯಾರ ಮುಂದೆ ಹೇಳಕ್ ಹೋಗ್ಬೇಡಪ್ಪ, ಯಾರ ಮುಂದೆ ಹೇಳಕ್ ಹೋಗ್ಬೇಡ ಅಂತ ಅಂದ. ಆಯ್ತು, ಯಾರ ಮುಂದೆ ಹೇಳುದಿಲ್ಲ ತಗೋ ಅಂತ ಹೇಳಿ ಈ ವ್ಯಕ್ತಿ ಹೇಳ್ದ. ಅಂದಾಗ ಆ ವಿಭೂತಿ ಹಚ್ಚಿದಂತ ವ್ಯಕ್ತಿ ಏನ್ ಮಾಡಿದ್ನಂತಂದ್ರ, ಒಂದ್ ಕಡೆ ಒಂದಿಷ್ಟು ದುಡ್ಡನ್ನ ತುಡುಗು ಮಾಡ್ಕೊಂಡು ಹೊಂಟಿದ್ದ. ಈ ವ್ಯಕ್ತಿ ಯಾವಾಗ ನೋಡಿ ನಾ ನೋಡಿದೆ ನೋಡಿದೆ ಅಂತ ಹೇಳಿ ಕೂಗಿದ. ಅದಕ್ಕೆ ಇವಾಗ ಏನ್ ಹೇಳ್ದ, ನೀನ್ ನೋಡಿರ್ಲಿಲ್ಲ, ಅದ್ರ ಸಂಬಂಧ ನನ್ನ ಕಡೆ ತಂದಿದ್ರೊಳಗ ಅರ್ಧ ನೀನು ಕೊಡ್ತೀನಿ, ಯಾರಿಗೆ ಹೇಳಬೇಡ ಅಂತ ಹೇಳಿ ಆ ಆ ಹಣವನ್ನ ಏನ್ ಮಾಡ್ತಾನಂತಂದ್ರ ಅರ್ಧ ಹಣವನ್ನ ನೀವು ಕೊಟ್ಟು ಆ ವ್ಯಕ್ತಿ ಏನೈತಿ ಅಲ್ಲಿಂದ ಹೋಗಿ ಬಿಡ್ತಾನ ಅಂತ ಹೇಳಿ ಬರ್ತೈತಿ. ಮುಂದ ಈ ವ್ಯಕ್ತಿಗೆ ಆ ವಿಭೂತಿಯ ಅರಿವು ಆಕೈತಿ. ನಾ ನೋಡಿದ್ದು ವಿಭೂತಿ, ಇವ ನನಗಿಷ್ಟು ದುಡ್ಡು ಕೊಟ್ಟು ಹೋದ, ಕೇವಲ ವಿಭೂತಿ ಹಚ್ಕೊಳ್ಳದೆ ವಿಭೂತಿ ನೋಡಿದ್ರೆ ಎಷ್ಟು ದುಡ್ಡು ಬಂತು, ಇನ್ನು ವಿಭೂತಿ ಹಚ್ಕೊಂಡ್ರ ಎಷ್ಟು ದುಡ್ಡು ಬರಬಹುದು ಅಂತೇಳಿ ಆ ವ್ಯಕ್ತಿ ವಿಚಾರ ಮಾಡ್ತಾನ. ಅದಕ್ಕ ಪ್ರತಿಯೊಬ್ಬರು ಏನೈತಿ ಪ್ರತಿದಿನ ಸಾಧ್ಯವಾದರೆ ನಿಮ್ಮ ಹಣಿಗೆ ವಿಭೂತಿಯನ್ನು ಹಚ್ಚ್ರಿ, ಹಚ್ಚದೆ ನಿಮಗೆ ಆಗದೇ ಇದ್ರ ಹಚ್ಚಿದವ್ರ ಮುಖ ಯಾರು ನೋಡ್ರಿ ಅಂತೇಳಿ ಆ ಗುರುಗಳು ಈ ಪ್ರವಚನದಲ್ಲಿ ಹೇಳ್ತಾರಂತ. ಈ ಹೇಳ್ತಾ ಈ ಮಾತನ್ನ ಏನೈತಿ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.